ಕಲಬುರ್ಗಿ ಜಿಲ್ಲೆ ಆರ್ಥಿಕತೆ ನಿರ್ಧಾರವಾಗೋದೆ ರೈತರ ರೊಕ್ಕದ ಮೊಲ ತೊಗರಿ ಮೇಲೆ ಆರ್ಥಿಕತೆಯನ್ನು ನಿರ್ಧಾರ ಆಗ್ತದೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರೋಟೀನ್ ಅಂಶ ಹೊಂದಿರತಕ್ಕಂಥದ್ದು ಗುಲ್ಬರ್ಗ ಜಿಲ್ಲೆಯ ತೊಗರಿ ಇಪ್ಪತ್ತ್ ಮೂರು ಪ್ರತಿಶತ ಪ್ರೌ ಪೌಷ್ಟಿಕ ಅಂಶವನ್ನು ಹೊಂದೇ ಪ್ರೋಟೀನ್ ಹೊಂದಿರತಕ್ಕಂಥ ತೊಗರಿ ಹಾಗಾಗಿರೋದ್ರಿಂದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಆರು ಲಕ್ಷ ಆರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಹೆಕ್ಟೇರ್ ಬಿತ್ತನೆ ಆಗಿರ್ತಕ್ಕಂಥದ್ದು ಅದರಲ್ಲಿ ಎರಡು ಲಕ್ಷ ಹೆಕ್ಟರ್ ತೊಗರಿಯನ್ನು ತೇವಾಂಶ ಕೊರತೆಂದು ಒಣಗೋಗಿದೆ ಇವತ್ತು ತೊಗರಿ ಬೆಳೆಗಾರರ ಬದುಕು ಬೀದಿ ಪಾಲಾಗಿದೆ ಸತ್ಯಾನಾಶ ಆಗೋಗಿದೆ ಬರ್ಬಾದ್ ಆಗೋಗಿದೆ ಹಾಗಾಗಿರೋದ್ರಿಂದ ಇವತ್ತು ನೀವು ಒಣಗೋಗಿರ್ತಕ್ಕಂಥ ಈ ಭಾಗದಲ್ಲಿ ತೊಗರಿ ಒಂದು ಬಾರಿ ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿದೆ ಇನ್ನೊಂದು ಬಾರಿ ಮಂಜು ಬಿದ್ದು ಮಂಜಿನಿಂದ ಹೂವು ಚಳ್ಳಿ ನೆನೆ ಉದುರು ಹೋಗಿದೆ ಇನ್ನೊಂದು ಬಾರಿ ಇವತ್ತು ತೇವಾಂಶದ ಕೊರತೆಯಿಂದ ತೊಗರಿಯನ್ನು ಒಣಗೋಗಿ ಹಾನಿಯಾಗಿರ್ತಕ್ಕಂಥದ್ದು ಈ ಮೂರು ನಷ್ಟಗಳಿಂದ ಪಾರಾಗಿ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೇನೆ ಬೆಲೆ ಹೋಗಿದೆ ಕುಸಿದು ಹೋಗಿದೆ ಕಂಗಾಲಾಗಿದ್ದಾರೆ ರೈತರು ಕೈಗೆ ಬಂದು ತುತ್ತು ಬಾಯಿಗೆ ಬರಲಾರಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ ವರದೇಶಗಳಿಂದ ಮೊಜಾಂಬಿಕ್ ಮ್ಯಾನ್ಮಾರ್ ಸುಡಾನ್ ದೇಶಗಳಿಂದ ಎಂಟು ಲಕ್ಷ ಮೆಟ್ರಿಕ್ ಟನ್ ಇವತ್ತು ತೊಗರಿಯನ್ನು ಹಂದಿ ತಿಲ್ಲರದ ತೊಗರಿ ಇಂಪೋರ್ಟ್ ಮಾಡಿಕೊಂಡು ಮಾರುಕಟ್ಟೆಗೆ ಬಿಟ್ಟು ಮಾರುಕಟ್ಟೆಯನ್ನು ಸತ್ಯಾನಾಶ ಹೋಗಿದೆ ಬೆಲೆ ಇಲ್ಲದ ನೆಲ ಕಚ್ಚೋಗಿದೆ ಹಾಗಾಗಿರೋದ್ರಿಂದ ಇವತ್ತು ಒಂದು ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಎಮ್ ಎಸ್ ಪಿ ಕಾನೂನು ಜಾರಿ ಮಾಡಬೇಕು ಒಂದು ಕ್ವಿಂಟಲ್ ತೊಗರಿಗೆ ಪ್ರಧಾನ ಮಂತ್ರಿಗಳು ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಕ್ವಿಂಟಲ್ ತೊಗರಿಗೆ ಐದುನೂರು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಇವತ್ತು ಒಣಗೋಗಿರ್ತಕ್ಕಂಥ ತೊಗರಿಗೆ ಇವತ್ತು ಅದಕ್ಕೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಗುಲ್ಬರ್ಗ ಜಿಲ್ಲೆಗೆ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಮಂತ್ರಿ ಮಾನ್ಯಗಳನ್ನು ಬಾಯಿ ಬಿಡ್ತಾ ಇಲ್ಲ ಮುಖ್ಯಮಂತ್ರಿಗಳು ಮಾತಾಡ್ತಾಯಿಲ್ಲ ಪ್ರಧಾನಮಂತ್ರಿಗಳು ಮಾತಾಡ್ತಾ ಇಲ್ಲ ಕೃಷಿ ಮಂತ್ರಿಗಳು ಮಾತಾಡ್ತಾಯಿಲ್ಲ ಹಾಗಾಗಿರೋದ್ರಿಂದ ಇವತ್ತು ಕೆ ಎಮ್ ಎಫ್ ಮಾದರಿಯಲ್ಲಿ ಇವತ್ತು ತೊಗರಿ ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ತೊಗರಿ ಬೋರ್ಡನ್ನು ರಕ್ಷಣೆ ಇವತ್ತು ಬಲಪಡಿಸಬೇಕು ತೊಗರಿ ಬೋರ್ಡಿಗೆ ಹಣ ಕೊಡಬೇಕು ಗುಲ್ಬರ್ಗ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ರೈತರ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ನಾವು ಬೇಸತ್ತು ಗುಲ್ಬರ್ಗ ಜಿಲ್ಲಾ ತೊಗರಿಯ ನಾಡು ಇದೇ ದಿನ ಜನವರಿ ಇಪ್ಪತ್ತೆರಡರಂದು ಕಲಬುರ್ಗಿ ಬಂದ್ ಕರೆ ನೀಡಲಾಗಿದೆ ಈ ಬಂದ್ ಕರೆಗೆ ರೈತ ಸಂಘಟನೆ ಎಲ್ಲ ರೈತ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ವರ್ಗದ ಜನರು ಎಲ್ಲರೂ ಇವತ್ತು ಪ್ರಗತಿಪರ ಚಿಂತಕರು ಬುದ್ಧಿಜೀವಿಗಳು ಸಾಹಿತಿಗಳು ಬರಹಗಾರರು ಎಲ್ಲ ವ್ಯಾಪಾರಸ್ಥರು ಎಲ್ಲ ಚಂಬರ್ ಆಫ್ ಕಾಮರ್ಸ್ ಇವತ್ತು ಹಮಾಳರ ಸಂಘ ಬೀದಿ ಬದಿ ವ್ಯಾಪಾರಸ್ಥರು ಇವತ್ತು ಎಲ್ಲ ರೈತ ಸಂಘಟನೆಗಳು ಮೊದಲ ಇವತ್ತು ಎ ಪಿ ಎಂ ಸಿ ಇವತ್ತು ಎಲ್ಲ ಆಹಾರ ಧಾನ್ಯಗಳ ಬೀಜ ವ್ಯಾಪಾರಿಗಳ ಸಂಘ ಎಲ್ಲರೂ ಕೂಡ ಇವತ್ತು ಪ್ರಗತಿ ಪರ